ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಡಬಲ್ ಮರ್ಡರ್ ಆಗಿದೆ. ಖಾಲಿ ಜಾಗದ ಶೆಡ್ನಲ್ಲಿ ಇಬ್ಬರ ಬರ್ಬರ ಹತ್ಯೆ ನಡೆದಿದೆ. ಬೆಂಗಳೂರು ಉತ್ತರ ತಾಲೂಕಿನ ಸಿಂಗಹಳ್ಳಿ ಗ್ರಾಮದ ಬಳಿ ನಡೆದಿರುವಂತ ಜೋಡಿ ಕೊಲೆ ಇದು. ಬಸ್ಗಳ ಸರ್ವಿಸ್ ಕೆಲಸ ಮಾಡ್ತಾ ಇದ್ರು ಇವರಿಬ್ರು ಕೂಡ. ಇವರಿಬ್ಬರ ಬರ್ಬರ ಕೊಲೆ ಆಗ್ಬಿಟ್ಟಿದೆ. ನಾಗೇಶ್ ಅನ್ನುವಂಥ ವ್ಯಕ್ತಿ ಐವತ್ತೈದು ವರ್ಷದವರು, ಮಂಜುನಾಥ್ ಐವತ್ತು ವರ್ಷದ ವ್ಯಕ್ತಿ, ಇವರಿಬ್ಬರು ಕೂಡ ಕೊಲೆ ಆಗಿದ್ದಾರೆ. ಕೊಲೆಯಾದ ವ್ಯಕ್ತಿಗಳ ವಿಳಾಸ ಗುರುತು ಇನ್ನೂ ಕೂಡ ಪತ್ತೆ ಆಗಿಲ್ಲ. ಯಾತಕ್ಕಾಗಿ ಕೊಲೆ ಆಯ್ತು ಅನ್ನೋದು ಕೂಡ ಇನ್ನೂ ಗೊತ್ತಿಲ್ಲ. ಕುಡಿದು ಕ್ಷುಲ್ಲಕ ಕಾರಣಕ್ಕೆ ಕೊಲೆ ನಡೆದಿದೆ ಅನ್ನುವಂಥ ಶಂಕೆ ಸದ್ಯಕ್ಕೆ ವ್ಯಕ್ತವಾಗ್ತಾ ಇದೆ. ಕೊಲೆಯಾದ ಸ್ಥಳಕ್ಕೆ ಈಗಾಗಲೇ ಬಾಗಲೂರು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಕೊಲೆ ಮಾಡೋದಕ್ಕೆ ನಿಖರವಾದಂಥ ಕಾರಣ ತಿಳಿದು ಬಂದಿಲ್ಲ. ಜೊತೆಗೆ ನಾಗೇಶ್, ಮಂಜುನಾಥ್ ಇವರಿಬ್ಬರ ಬಗ್ಗೆ ಇನ್ನೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇವ್ರು ಎಲ್ಲಿಯವರು, ಎಲ್ಲಿಂದ ಬಂದಿದ್ರು ಅಂತ. ಈ ಬಸ್ಗಳ ಸರ್ವಿಸ್ ಕೆಲಸವನ್ನ ಮಾಡ್ಕೊಂಡಿದ್ದಂತ ಇಬ್ರು ಮೇಲೂ ಕೂಡ ಬರ್ಬರವಾಗಿ ಹಲ್ಲೆ ನಡೆಸಿ ಕೊಲೆ ಮಾಡಲಾಗಿದೆ. ಶೆಡ್ನಲ್ಲಿ ಇವರ ಮೃತದೇಹ ಪತ್ತೆ ಆಗಿದೆ. ಬೆಂಗಳೂರು ಉತ್ತರ ತಾಲೂಕಿನ ಸಿಂಗಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತ ಜೋಡಿ ಕೊಲೆ ಇದು. ಡಬಲ್ ಮರ್ಡರ್ ನಡೆದಿದೆ. ಖಾಲಿ ಜಾಗದ ಶೆಡ್ನಲ್ಲಿ ಇಬ್ಬರನ್ನೂ ಕೂಡ ಈ ರೀತಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಆದ್ರೆ ಈ ಬರ್ಬರ ಹತ್ಯೆಗೆ ಕ್ಷುಲ್ಲಕ ಕಾರಣ ಅಂತ ಹೇಳ್ತಿದ್ದಾರೆ. ಆದ್ರೆ ಅದು ಏನ್ ಕಾರಣ ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಕುಡಿದ ಮತ್ನಲ್ಲಿ ಬಂದು ಈ ರೀತಿ ಬರ್ಬರ ಹತ್ಯೆ ಮಾಡಿ ಹೋಗಿದ್ದಾರಂತೆ. ಯಾರು ಈ ಕೊಲೆ ಮಾಡಿದ್ರು, ಯಾತಕ್ಕಾಗಿ ಕೊಲೆ ಮಾಡಿದ್ರು ಅನ್ನೋದು ಇನ್ನೂ ಕೂಡ ತನಿಖೆ ಆದ ಬಳಿಕ ಗೊತ್ತಾಗಬೇಕಿದೆ.
ಹೇಳಮ್ಮ ಸಿಂಗಲ್ಲಿ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಡೆದಿರುವಂತ ಈ ಜೋಡಿ ಹತ್ಯೆ ಏನಿದೆ, ಬರ್ಬರ ಕೊಲೆ ಏನಿದೆ,
ಶ್ರೀ ಅಷ್ಟಲಕ್ಷ್ಮಿ ಜ್ಯೋತಿಷ್ಯ ಮಂದಿರ. ಮದುವೆ ವಿಳಂಬ, ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಿಂದ ದೂರವಾಗಿದ್ದರೆ, ಗಂಡ ಹೆಂಡತಿಯರಲ್ಲಿ ಪದೇ ಪದೇ ಮನಸ್ತಾಪ, ಶತ್ರುಬಾಧೆ, ಇನ್ನು ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಶ್ರೀ ಬಿ ಎಚ್ ಆಚಾರ್ಯ ಗುರೂಜಿಯವರನ್ನು ಒಮ್ಮೆ ಭೇಟಿ ಕೊಟ್ಟು ನೆಮ್ಮದಿಯ ಜೀವನವನ್ನು ನಡೆಸಿ.
ಸಿಲಿಕಾನ್ ಸಿಟಿಯ ಜನರನ್ನೇ ಬೆಚ್ಚಿ ಬೀಳಿಸ್ತಾ ಇದೆ. ಬೆಂಗಳೂರು ಉತ್ತರ ತಾಲೂಕಿನ ಸಿಂಗಹಳ್ಳಿ ಗ್ರಾಮದ ಬಳಿ ನಡೆದಿರುವಂತಹ ಕೊಲೆ ಇದು. ಖಾಲಿ ಜಾಗ ಶೆಡ್ನಲ್ಲಿ ಇವರಿಬ್ಬರ ಮೃತದೇಹ ಸಿಕ್ಕಿದೆ. ಬರ್ಬರವಾಗಿ ಹತ್ಯೆ ಮಾಡೋದಕ್ಕೆ ಕಾರಣ ಏನು, ಮೋಟಿವ್ ಏನು ಅನ್ನೋದು ಕೂಡ ಈಗ ಸದ್ಯಕ್ಕೆ ಗೊತ್ತಾಗಬೇಕಿದೆ. ಪಾಪ ಬಸ್ಗಳ ಸರ್ವಿಸ್ ಕೆಲಸ ಮಾಡ್ಕೊಂಡಿದ್ರಂತೆ ಇವರಿಬ್ರು ಕೂಡ. ಇಬ್ಬರನ್ನೂ ಕೂಡ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ನಾಗೇಶ್ ಮತ್ತೆ ಮಂಜುನಾಥ್ ಇವರಿಬ್ರು ಕೂಡ ಕೊಲೆಯಾದಂಥ ವ್ಯಕ್ತಿಗಳು.
ಯಾವ ಯಾವುದಾದ್ರೂ ಶತ್ರುತ್ವ ಇತ್ತಾ, ಏನಾದರೂ ಜಗಳ ಗಲಾಟೆಗಳಾಗಿತ್ತಾ, ಅಥವಾ ಬೇರೆ ಏನಾದರೂ ಸಾಲಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಜಗಳಗಳಾಗಿತ್ತಾ, ಇದೆಲ್ಲದ್ರ ಬಗ್ಗೆ ಕೂಡ ಇನ್ನೂ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಪೊಲೀಸರು ಕೂಡ ಈಗಾಗಲೇ ಬಾಗ್ಲೂರು ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಕುಡ್ದಂತಹ ಮತ್ನಲ್ಲಿ ಯಾವುದೋ ಕ್ಷುಲ್ಲಕ ಕಾರಣಕ್ಕಾಗಿ ಈ ರೀತಿ ಕೊಲೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಆ ಕ್ಷುಲ್ಲಕ ಕಾರಣ ಏನು, ಕುಡ್ಕೊಂಡು ಬಂದು ಇಷ್ಟು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ ಅಂದರೆ ಆ ಮೋಟಿವ್ ಏನು ಅನ್ನೋದು ಕೂಡ ತನಿಖೆ ಬಳಿಕ ಗೊತ್ತಾಗಬೇಕಿದೆ.